ಹರಿ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕಾರ್ತಿಕ ಮಾಸ ವಿಶೇಷವಾಗಿ ದೀಪದಾನ, ಗೋದಾನ, ಅನ್ನದಾನ, ವಸ್ತ್ರದಾನ, ಹೀಗೆ ಒಂದೊಂದು ದಾನಕ್ಕೂ ಒಂದೊಂದು ವಿಶೇಷವಾದಂತಹ ಪುಣ್ಯ. ಇಲ್ಲಿ ನಮಗೆ ದೀಪದಾನ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ದೀಪದಾನ ಅಂದರೆ ನಾವು ದೇವರ ಮುಂದೆ ಬೆಳಗಿಸ್ತಕ್ಕಂಥ ದೀಪಕ್ಕೆ ದೀಪದಾನ ಅಂತ ಹೇಳಿ ಕರೀತಾರೆ. ಕಾರ್ತೀಕ ಇಂದಿರಾ ದಾಮೋದರನಿಗೆ ನಾವು ಇದನ್ನು ಸಮರ್ಪಣೆಯನ್ನು ಮಾಡಬೇಕು. ನಾವು ಯಾವ ರೀತಿ ದೀಪವನ್ನು ಹಚ್ಚಬೇಕು, ಯಾವ ರೀತಿ ದೀಪವನ್ನು ಹಚ್ಚಿದ್ರೆ ಭಗವಂತನಿಗೆ ಪ್ರೀತಿಯಾಗತ್ತೆ, ಯಾವ ಯಾವ ಅನುಸಂಧಾನವನ್ನು ನಾವು ಮಾಡ್ಕೊಳ್ಬೇಕು ವಿಶೇಷವಾಗಿ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಇನ್ನು ಕಾರ್ತಿಕ ಮಾಸದಲ್ಲಿ ರಂಗೋಲಿ ಕೂಡ ತುಂಬ ವಿಶೇಷ. ಚಕ್ರಾಬ್ಜ ಮಂಡಲ ರಂಗೋಲಿ ಇದು. ಪ್ರತಿನಿತ್ಯವೂ ಒಂದೊಂದು ರಂಗೋಲಿಯನ್ನು ಹಾಕಿ ಭಗವಂತನಿಗೆ ಸಮರ್ಪಣೆ ಮಾಡೋದ್ರಿಂದ ಯಾವ ಜನ್ಮದಲ್ಲೂ ವೈಧವ್ಯ ಬರಲ್ಲ ಅಂತ ಹೇಳಿ ಪುರಾಣದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆದ್ದರಿಂದ ನಾವು ನಿತ್ಯದಲ್ಲಿಯೂ ಕಾರ್ತಿಕ ಮಾಸದಲ್ಲಿ ಭಗವಂತನ ಮುಂದೆ ರಂಗೋಲಿಗಳನ್ನು ಹಾಕ್ಕೊಳ್ಬೇಕು. ಇನ್ನು ದೀಪದಾನ. ದೀಪದಾನ, ದೀಪ ಅಂದರೆ ಮಹಾಲಕ್ಷ್ಮೀ ದೇವಿ. ಮಹಾಲಕ್ಷ್ಮೀ ದೇವಿಯರು ಜ್ಯೋತಿಯ ಸ್ವರೂಪ, ಜ್ಯೋತಿಯ ಪುಂಜ ಅವರು, ಕಾಂತಿ. ನಮಗೆ ಒಂದು ವರ್ಷ ಅವರಿಗೆ ಒಂದು ದಿನ. ನಾವು ಇಡೀ ವರ್ಷ ನಾವೇನು ಕಳೆದು ನಮಗೆ ಕಾರ್ತಿಕ ಮಾಸ ಬರುತ್ತೆ ವರ್ಷಕ್ಕೆ, ಅದು ಅವರಿಗೆ ಭಗವಂತನಿಗೆ ಒಂದು ದಿನ. ಆ ಭಗವಂತ ಎದ್ದೇಳ್ತಕ್ಕಂಥ ಮಾಸ ಇದು ಕಾರ್ತಿಕ ಮಾಸ, ಎದ್ದೇಳ್ತಕ್ಕಂಥ ಯೋಗ ನಿದ್ರೆಯಿಂದ ಎದ್ದೇಳ್ತಕ್ಕಂಥ ಮಾಸ. ಆ ದಿನದಲ್ಲಿ ಲಕ್ಷ್ಮೀದೇವಿ ಪೂರ್ಣ ಬೆಳಕಿನ ಪುಂಜ ಆಕೆ. ಆ ಬೆಳಕನ್ನು ಚೆಲ್ಲಿ ಸ್ವಾಮಿಯನ್ನು ಅನಂತ ಗುಣ ಪರಿಪೂರ್ಣನಾದಂತಹ ಭಗವಂತನನ್ನು ಎಬ್ಬಿಸ್ತಾಳೆ. ಹೇಗೆ ಎಬ್ಬಿಸ್ತಾಳೆ ಅಂದರೆ ಬೆಳಕಿನ ರೂಪದಲ್ಲಿ ಎಬ್ಬಿಸ್ತಾಳೆ. ಕಾರ್ತೀಕ ಮಾಸ ಅಂತ ಹೇಳಿದ್ರೆ ಕಾ ಅಂದರೆ ಬೆಳಕು, ಅರ್ತಿ ಅಂದರೆ ಹೃದಯಪೂರ್ವಕವಾಗಿ, ಅರ್ತಿಯಿಂದ ಸಲಹುತ್ತಿರುವ ಕರ್ತೃಕೇಶವ ಅಂತ ಹೇಳ್ತಾರೆ ದಾಸರು. ಹಾಗೆ ಹೃದಯಪೂರ್ವಕವಾಗಿ ನಾವು ಬೆಳಕನ್ನು, ಕ ಅಂದರೆ ಬೆಳಕು, ಬೆಳಕನ್ನು ಭಗವಂತನಿಗೆ ಸಮರ್ಪಣೆ ಮಾಡೋದು ಲಕ್ಷ್ಮೀದೇವಿಯ ರೂಪದಲ್ಲಿ. ಮಹಾತಾಯಿ ನಮ್ಮಮ್ಮ ಮಹಾಲಕ್ಷ್ಮೀ ದೇವಿಯ ರೂಪದಿಂದ ನಾವು ಭಗವಂತನಿಗೆ ಬೆಳಕನ್ನು ಸಮರ್ಪಣೆ ಮಾಡೋದಕ್ಕೆ ಕಾರ್ತೀಕ ಮಾಸ ಅಂತ ಹೇಳಿ ಕರೀತಾರೆ. ಇದು ಅವರಿಗೆ ನಿತ್ಯವೂ ಇರುತ್ತೆ. ನಮಗೆ ವರ್ಷ ಆದರೆ ಅವರಿಗೆ ಅದು ನಿತ್ಯ. ಬ್ರಹ್ಮಾಂಡದ ಒಡೆಯನಾದಂತಹ ಮಹಾವಿಷ್ಣುವಿನ ಯೋಗನಿದ್ರೆಯಿಂದ ಎಬ್ಬಿಸ್ತಕ್ಕಂಥ ಮಹಾಲಕ್ಷ್ಮಿ ಬೆಳಕಿನ ರೂಪದಲ್ಲಿ ಹೇಗೆ ಸ್ವಾಮಿಯನ್ನು ಆಧರಿಸಿ ಪ್ರತಿಯೊಂದು ಕೆಲಸವನ್ನು ತಾನೇ ಮಾಡಿ ಆತ ಸ್ವಾಮಿಯನ್ನು ಎಬ್ಬಿಸ್ತಾಳೆ, ಅದೇ ರೀತಿಯಲ್ಲಿ ನಾವು ದೀಪವನ್ನು ಪ್ರತಿನಿತ್ಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಭಗವಂತನಿಗೆ ಸಮರ್ಪಣೆ ಮಾಡುವುದರ ಮೂಲಕ ನಮಗೆ ಭಗವಂತ ನಾವು ಎಷ್ಟು ಅರ್ತಿಯಿಂದ ಅಂದರೆ ನಾವು ಮನಃಪೂರ್ವಕವಾಗಿ ಜ್ಯೋತಿಯನ್ನು ಬೆಳಗ್ತೀವಿ, ಅಷ್ಟೇ ಪ್ರೀತಿಯಿಂದ ನಮಗೆ ಅದನ್ನು ಅನಂತ ಮಡಿ ಮಾಡಿ ನಮಗೆ ಅದನ್ನು ಭಗವಂತ ಅಷ್ಟೇ ಪ್ರೀತಿಯಿಂದ ಕೊಡ್ತಾನೆ. ಹಾಗಾಗಿ ನಾವು ಈ ದಿನ ದೀಪವನ್ನು ಹೇಗೆ ಅನುಸಂಧಾನಪೂರ್ವಕವಾಗಿ ಹಚ್ಚಬೇಕು ಅನ್ನೋದನ್ನು ನೋಡೋಣ. ದೀಪದ ಕಂಬ. ಈ ದೀಪದ ಕಂಬದಲ್ಲಿ ಈ ಬುಟ್ಟಿ ಏನಿದೆ ಮೇಲ್ಗಡೆ ಈ ಬುಟ್ಟಿ, ಈ ಬುಟ್ಟಿಯಲ್ಲಿ ಬ್ರಹ್ಮದೇವರು ಇರ್ತಾರೆ. ಇದರ ಒಳಗೆ ತೈಲ ಅಥವಾ ಘೃತ, ಎಳ್ಳೆಣ್ಣೆ ಅಥವಾ ತುಪ್ಪ, ಆಕಳ ತುಪ್ಪ ಎರಡರಿಂದ ಮಾತ್ರ ದೀಪವನ್ನು ಹಚ್ಚಬೇಕು. ಇನ್ನು ಯಾವುದೇ ಎಣ್ಣೆಯಿಂದವೂ ನಾವು ದೀಪವನ್ನು ಹಚ್ಚಬಾರ್ದು. ಈ ತುಪ್ಪ ಏನಿದೆ ಇದು ಮಹಾಲಕ್ಷ್ಮೀ ದೇವಿ. ಇದೆಲ್ಲ ಏನಿದೆ 27 ನಾಳಗಳು, ಇದರಲ್ಲಿ 27 ನಕ್ಷತ್ರಗಳು ಇರ್ತಾರೆ. ಇಲ್ಲಿ ಸೂರ್ಯನ ಒಂದು ರೂಪ ಇರುತ್ತೆ ಮತ್ತು ಭಗವಂತ ವಾಸುದೇವ ರೂಪದಿಂದ ಇಲ್ಲಿ ಬತ್ತಿಯಲ್ಲಿ ಇರ್ತಾನೆ. ಎರಡು ಬತ್ತಿಯನ್ನು ನಾವು ಹಾಕಬೇಕು. ಎರಡು ಬತ್ತಿಯನ್ನು ಇಟ್ಟು ತೈಲ ಅಥವಾ ಘೃತವನ್ನು ಇಟ್ಟು, ತೈಲ ತಿಲದಿಂದ ಮಾಡಿರ್ತಕ್ಕಂಥದ್ದು ತೈಲ, ತಿಲ ತೈಲ, ಅದನ್ನು ಇಟ್ಟು ಬ್ರಹ್ಮದೇವರು ಇಲ್ಲಿದ್ದಾರೆ ಅಂತ ಅನುಸಂಧಾನ ಮಾಡಿ ನಾವು ಈ ನಾಳದಲ್ಲಿ 27 ನಕ್ಷತ್ರ ದೇವತೆಗಳನ್ನು ಆವಾಹನೆ ಮಾಡಿ ಇಲ್ಲಿ ಸೂರ್ಯದೇವರನ್ನು ಆವಾಹನೆ ಮಾಡಬೇಕು. ಇದು ದೇವರ ಬಲಗಡೆ ಇರ್ತಕ್ಕಂಥ ದೀಪ. ಇನ್ನು ದೇವರ ಎಡಗಡೆ ಇರ್ತಕ್ಕಂಥ ದೀಪ, ಇಲ್ಲಿ ಸಂಕರ್ಷಣ ರೂಪಿ ಪರಮಾತ್ಮ ಬತ್ತಿಯಲ್ಲಿ ಇರ್ತಾನೆ ಮತ್ತು 27 ನಕ್ಷತ್ರಗಳು. ಇಲ್ಲಿ ಚಂದ್ರ, ರೋಹಿಣಿ ಸಹಿತವಾಗಿ ಚಂದ್ರ, ಸಂಜ್ಞಾ ಸಹಿತವಾಗಿ ಸೂರ್ಯ. ಈ ರೀತಿಯಾಗಿ ನಾವು ಚಿಂತನೆಯನ್ನು ಮಾಡಬೇಕು. ಎಡಭಾಗದಲ್ಲಿ ಸಂಕರ್ಷಣ ರೂಪಿ ಪರಮಾತ್ಮ ದೀಪದಲ್ಲಿ, ಇನ್ನು ಚಂದ್ರ. ಹೀಗೆ ಅನುಸಂಧಾನವನ್ನು ಮಾಡಬೇಕು. ಇನ್ನು ಬತ್ತಿ, ನಾವು ಬತ್ತಿಯನ್ನು ಹೀಗೆ ಉದ್ದಕ್ಕೆ ನಿಲ್ಲಿಸ್ತೀವಿ. ಈ ರೀತಿಯಾಗಿ ಉದ್ದದಲ್ಲೇ ಇರುತ್ತೆ ಬತ್ತಿ. ಇದು ಬತ್ತಿ ಅಂದರೆ ನಮ್ಮದು ಕರ್ಮದ ಸಂಕೇತ. ಯಾಕೆ ಬತ್ತಿ ಕರ್ಮದ ಸಂಕೇತ ಅಂತ ಹೇಳಿದ್ರೆ, ಬತ್ತಿ ನೋಡಿ, ಹತ್ತಿ ಬಿಡಿಸುವಾಗ ನಾವು ಇದರಿಂದ ಗಿಡದಿಂದ ಹತ್ತಿಯನ್ನು ತಗೊಂಡಾಗ ಈ ಹೀಗಿರುತ್ತೆ, ಹತ್ತಿ ಇಷ್ಟಿರುತ್ತೆ. ಇದು ಬಿಡಿಸಿದಾಗ ಈ ರೀತಿಯಾಗಿ ರಾಶಿ ಆಗತ್ತೆ, ಹತ್ತಿಯ ರಾಶಿ. ಅದಕ್ಕೆ ಇದು ಕರ್ಮದ ಸಂಕೇತ. ಅಂದರೆ ಇದರ್ಥ ಇದು ಒಂದು ರೂಪ. ಇದು 14 ಲೋಕದಲ್ಲಿ ಅಂದರೆ 14 ಜನ್ಮದಲ್ಲಿ ನಾವು ಮಾಡಿರ್ತಕ್ಕಂಥ ಕರ್ಮದ ಸಂಕೇತ ಇದು. ಅನಾದಿ ಕಾಲದಿಂದ ನಾವು ಮಾಡ್ಕೊಂಡು ಬಂದಿರತಕ್ಕಂಥ ಕರ್ಮದ ಪುಂಜ ಇದು. ಇದನ್ನು ನಾವು ಬಿಡಿಸಿದಾಗ ಈ ರೀತಿಯಾಗಿ ರಾಶಿ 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 ಆಗತ್ತೆ. ನಾವು ಇದನ್ನು ಮತ್ತೆ ಕೈಯಿಂದ ಬತ್ತಿಯನ್ನು ಮಾಡಿ ಈ ರೀತಿ ಎಳೆದು ಈ ರೀತಿ ಬತ್ತಿಯನ್ನು ಮಾಡಿ ನಾವು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಮತ್ತು ಇದೆಲ್ಲವನ್ನು ಭಗವಂತನೇ ನಮ್ಮಿಂದ ಮಾಡಿಸ್ತಿದ್ದಾನೆ. ಅನಾದಿ ಕಾಲದ ಕರ್ಮ, ಆ ಕರ್ಮವನ್ನು ನಮಗೆ ಈ ಬತ್ತಿಯನ್ನು ಮಾಡಿ ಅದು ದೇವರಿಗೆ ಬೆಳಗಿಸುವುದರ ಮೂಲಕ ನಮ್ಮ ಕರ್ಮವನ್ನು ಸವೆದು ನಮಗೆ ಜ್ಞಾನಭಕ್ತಿ ವೈರಾಗ್ಯವನ್ನು ತತ್ವಜ್ಞಾನವನ್ನು ಕೊಡ್ತಿದ್ದಾನೆ ಅನ್ನೋದನ್ನು ಭಗವಂತನೇ ಮಾಡಿಸ್ತಿದ್ದಾನೆ ಅನ್ನೋ ಚಿಂತನೆಯನ್ನು ನಾವು ಮಾಡಬೇಕು. ಆ ಚಿಂತನೆ ನಮಗೆ ಹೇಗೆ ಬರುತ್ತೆ ಅಂದರೆ, ನಾವು ದೀಪವನ್ನು ಹಚ್ಚಿಟ್ಟಾಗ ನಾವು ದೀಪವನ್ನು ಕೂಡ ಯಾವುದೋ ಬೇರೆ ಬೇರೆ ಹಚ್ಚಿಟ್ಟಿರ್ತಕ್ಕಂಥ ದೀಪದಿಂದ ಹಚ್ಚಬಾರ್ದು. ದೇವರ ಮುಂದೆ ಏನು ನಂದಾದೀಪ, ನಂದದೇ ಇರ್ತಕ್ಕಂಥ ದೀಪ ಏನು ಹಚ್ಚಿಟ್ಟಿರ್ತೀವಲ್ಲ, ಆ ದೀಪದಿಂದ ನಾವು ಈ ರೀತಿ ತುಳಸಿ ಕಾಷ್ಟ ಅಥವಾ ಮಂಗಳಾರತಿ ಬತ್ತಿ ಇದನ್ನು ತಗೊಳ್ಬೇಕು. ತಗೊಂಡು ಆ ದೀಪದಿಂದಲೇ ಹಚ್ಕೊಳ್ಬೇಕು. ಬೇರೆಯವರು ಹಚ್ಚಿಟ್ಟಿರ್ತಕ್ಕಂಥ ದೀಪ ಅಥವಾ ಬೇರೆ ಕಡೆ ಇಟ್ಟಿರ್ತಕ್ಕಂಥ ದೀಪ ಅದರಿಂದ ನಾವು ಹಚ್ಕೊಳ್ಬಾರ್ದು. ಈ ರೀತಿಯಾಗಿ ನಾವು ತುಳಸಿ ಕಾಷ್ಟದಿಂದ ದೇವರ ಮುಂದೆ ನಂದದೇ ಇರ್ತಕ್ಕಂಥ ದೀಪ ಹಚ್ಚಿಟ್ಟಿರ್ತೀವಲ್ಲ, ಅದರಿಂದ ತಗೊಂಡು ಭಗವಂತನಿಗೆ ಅದನ್ನು ತೋರಿಸ್ಬೇಕು. ಈ ದೀಪದಿಂದ ನಿನಗೆ ಲಕ್ಷ ಲಕ್ಷ ದೀಪವನ್ನು ಹಚ್ತಾ ಇದ್ದೇನೆ ಸ್ವಾಮಿ, ನೀನು ನನ್ನಲ್ಲಿ ನಿಂತು ಹಚ್ಚಿಸ್ತಿದ್ಯಾ ಅಂತ ಹೇಳಿ ನಾವು ಮೊದಲು ದೇವರ ಬಲಭಾಗದಲ್ಲಿ ಇರ್ತಕ್ಕಂಥ ದೀಪಕ್ಕೆ ದೀಪವನ್ನು ಹಚ್ಚಬೇಕು. ವಾಸುದೇವ ರೂಪಿ ಪರಮಾತ್ಮನನ್ನು ಸ್ಮರಣೆ ಮಾಡಬೇಕು, ವಾಸುದೇವ ಸಂಕರ್ಷಣ ಅಂತ ಹೇಳಿ. ಮತ್ತು ಎಡಭಾಗದಲ್ಲಿರ್ತಕ್ಕಂಥ ದೀಪಕ್ಕೆ ವಾಸುದೇವ ಸಂಕರ್ಷಣ ಅಂತ ಹೇಳಿ, ಚಂದ್ರ ಅಂತ ಹೇಳಿ ನಾವು ಅನುಸಂಧಾನ ಮಾಡಿ ದೀಪವನ್ನು ಹಚ್ಚಬೇಕು. ಈಗ ನಮ್ಮ ಕರ್ಮಗಳು ಕಳಿಯೋಕ್ಕೆ ಪ್ರಾರಂಭ ಆಗುತ್ತೆ. ಅದನ್ನು ನಾವು ಹೇಗೆ ಅನುಸಂಧಾನ ಮಾಡಬೇಕು ಅಂದರೆ, ದೀಪದ ಪ್ರಕಾಶದಲ್ಲಿ ಒಳಗಡೆ ಒಂದು ಲೇಯರ್, ಅದು ಬಿಳಿಯ ಭಾಗ. ಆ ಬಿಳಿಯ ಭಾಗದಲ್ಲಿ ವಾಯುದೇವರು ಇರ್ತಾರೆ. ವಾಯುದೇವರು ನಮಗೆ ತತ್ವಜ್ಞಾನವನ್ನು ಕೊಡ್ತಾರೆ. ನಮ್ಮ ಕರ್ಮವನ್ನು ಕಳೀಲಿಕ್ಕೆ ಸಹಾಯ ಮಾಡ್ತಕ್ಕಂಥ ತತ್ವಜ್ಞಾನವನ್ನು ವಾಯುದೇವರು ಕೊಡ್ತಾರೆ. ಇನ್ನು ದೀಪದ ಎರಡನೇ ಸುತ್ತಿನಲ್ಲಿ ಕೆಂಪು ಬಣ್ಣ ಬರುತ್ತೆ. ಆ ಕೆಂಪು ಬಣ್ಣದಲ್ಲಿ ಇಲ್ಲಿ ಕಾಣಿಸ್ತಿದೆ. ಆ ಕೆಂಪು ಬಣ್ಣದಲ್ಲಿ ಇಂದ್ರದೇವರು ಇರ್ತಾರೆ. ಇಂದ್ರದೇವರು ನಮಗೆ ಸಂಸಾರದಲ್ಲಿ ಬರ್ತಕ್ಕಂಥ ಆಗುಹೋಗುಗಳು, ಸುಖ ದುಃಖಗಳನ್ನು ನಮಗೆ ತೋರಿಸ್ತಾರೆ. ಇನ್ನು ಮೂರನೇ ಲೇಯರಲ್ಲಿ ಕಪ್ಪು ಭಾಗ ಬರುತ್ತೆ. ಆ ಕಪ್ಪು ಭಾಗದಲ್ಲಿ ರುದ್ರದೇವರು ಇರ್ತಾರೆ. ವೈರಾಗ್ಯಾಧಿಪತಿ ರುದ್ರದೇವರು. ಅವರು ಸಂಸಾರದಲ್ಲಿ ಈಸಬೇಕು, ಇದ್ದು ಜಯಿಸಬೇಕು. ಅಂದರೆ ನಾವು ಸಂಸಾರದಲ್ಲಿ ಇರಬೇಕು, ಅಭಿಮಾನ ಇರಬಾರ್ದು. ಪದ್ಮಪತ್ರ, ಕಮಲಪತ್ರ ಹೇಗೆ ನೀರಲ್ಲಿರುತ್ತೆ ಆ ರೀತಿಯಾಗಿ ನಾವು ಸಂಸಾರದಲ್ಲಿ ಇರಬೇಕು, ಆದರೆ ಅಭಿಮಾನವನ್ನು ಇಟ್ಕೊಳ್ಬಾರ್ದು. ಈ ರೀತಿಯಾಗಿ ನಾವು ಅನುಸಂಧಾನ ಮಾಡಿ ದೀಪವನ್ನು ಹಚ್ಚೋದ್ರಿಂದ ನಮ್ಮ ಕರ್ಮಗಳು ನಮಗೆ ಭಗವಂತ ಕಳಿಸ್ತಾನೆ. ನಾವು ಲಕ್ಷ ಲಕ್ಷ ದೀಪಗಳು ಹಚ್ಚಬೇಕು ಅನ್ನೋದಲ್ಲ, ಭಕ್ತಿಯಿಂದ ಶುದ್ಧವಾದಂತಹ ತುಪ್ಪ ಅಥವಾ ಶುದ್ಧವಾದ ಎಳ್ಳೆಣ್ಣೆ, ಗಾಣದ ಎಣ್ಣೆ, ಇದರಿಂದ ಎರಡರಿಂದ ಮಾತ್ರವೇ ದೀಪವನ್ನು ಹಚ್ಚಬೇಕು. ಈ ರೀತಿ ಎರಡು ದೀಪವನ್ನು ದೇವ್ರ ಮುಂದೆ ಈ ರೀತಿ ಅನುಸಂಧಾನಪೂರ್ವಕವಾಗಿ ದೀಪವನ್ನು ಹಚ್ಚುವುದರಿಂದ ನಮಗೆ ನಮ್ಮೆಲ್ಲ ಪಾಪಗಳನ್ನು, ಕರ್ಮಗಳನ್ನು ತೊಳಿತಾನೆ. ಕ ಅಂದರೆ ಬೆಳಕು, ಅರ್ತಿ ಅಂದರೆ ಹೃದಯಪೂರ್ವಕವಾಗಿ. ನಾವು ಈ ದೀಪವನ್ನು ಹೃದಯಪೂರ್ವಕವಾಗಿ, ಕೃತಜ್ಞತಾಪೂರ್ವಕವಾಗಿ ಭಗವಂತನಿಗೆ, ಮಹಾಲಕ್ಷ್ಮೀ ದೇವಿ ಇದರಲ್ಲಿ ಸಂಪೂರ್ಣವಾಗಿದ್ದಾಳೆ, ಬ್ರಹ್ಮದೇವರು ಈ ಪಾತ್ರೆಯಲ್ಲಿದ್ದಾರೆ, ಬೆಳಕಿನಲ್ಲಿ ವಾಯುದೇವರಿದ್ದಾರೆ, ಕೆಂಪಿನಲ್ಲಿ ಇಂದ್ರದೇವರಿದ್ದಾರೆ, ಕಪ್ಪಿನಲ್ಲಿ ಸುತ್ತ ಬರ್ತಕ್ಕಂಥ ಕಪ್ಪಿನಲ್ಲಿ ರುದ್ರದೇವರಿದ್ದಾರೆ, ತೈಲದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ಇದ್ದಾಳೆ, ಇಲ್ಲಿ 27 ನಕ್ಷತ್ರ ದೇವತೆಗಳಿದ್ದಾರೆ, ಇಲ್ಲಿ ಸೂರ್ಯದೇವರಿದ್ದಾರೆ, ಇದಕ್ಕೆ ವಾಸುದೇವ ರೂಪಿ ಪರಮಾತ್ಮ ಇದನ್ನು ಸಾಕ್ಷಾತ್ತಾಗಿ ಬೆಳಗ್ತಾ ಇದ್ದಾನೆ ಅಂತ ಅನುಸಂಧಾನ ಮಾಡಿ ನಾವು ದೇವರಿಗೆ ದೀಪವನ್ನು ಹಚ್ಚುವುದರಿಂದ ಈ ರೀತಿಯಾದಂತಹ ಜ್ಞಾನವನ್ನು ನಮಗೆ ತತ್ವಜ್ಞಾನವನ್ನು ಸಂಪೂರ್ಣವಾಗಿ ಭಗವಂತ ಅನುಗ್ರಹಿಸ್ತಾನೆ. ಈ ದೀಪದಲ್ಲಿ ಚಂದ್ರ, ಆ ದೀಪದಲ್ಲಿ ಸೂರ್ಯ, ಈ ರೀತಿಯಾಗಿ ನಾವು ವಾಸುದೇವ ಸಂಕರ್ಷಣ ಸೂರ್ಯ ಚಂದ್ರರನ್ನು ಅನುಸಂಧಾನ ಮಾಡಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಮಹಾಲಕ್ಷ್ಮೀ ದೇವಿ ಈ ರೀತಿ ಬೆಳಕಿನ ಪುಂಜದಲ್ಲಿ ಸದಾ ಭಗವಂತನನ್ನು ಸೇವೆ ಮಾಡ್ತಿರ್ತಾಳೆ. ಆ ತಾಯಿ ನಮಗೆ ಅನುಗ್ರಹವನ್ನು ಮಾಡಬೇಕು. ಆ ತಾಯಿ ಬೆಳಕಿನ ರೂಪದಲ್ಲಿ ಸದಾ ನಮ್ಮ ಮನೆಯಲ್ಲಿ ನಿತ್ಯದಲ್ಲಿ ಇರಬೇಕು. ಅವಳಿಗೆ ಕನ್ಯಾ ಅಂತ ಹೇಳಿ ಕರೀತಾರೆ. ಬಕುಳಾದೇವಿ ಆಕಾಶರಾಜನ ಮನೆಗೆ ಹೋದಾಗ ಧರಣಿದೇವಿ ಹತ್ರ ಕೇಳ್ತಾಳೆ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಕನ್ಯೆಯನ್ನು ಕೊಡಿ ಅಂತ. ಆದರೆ ಕನ್ಯೆ ಅಂದರೆ ಇದೇ ರೀತಿ ಬೆಳಗ್ತಿರ್ತಕ್ಕಂಥ ಜ್ಯೋತಿ ಪುಂಜ ಅದು. ಅಂದರೆ ನಿಮ್ಮ ಮನೆಯಲ್ಲಿ ಅವಳು ಕನ್ಯೆಯಾಗಿ ಇರಬಾರ್ದು, ಯಾವಾಗಲೂ ಬೆಳಕಿನ ರೂಪದಲ್ಲಿ ಭಗವಂತನ ಮುಂದೆ ಬೆಳಕಿನ ಪುಂಜವಾಗಿ ಜ್ಯೋತಿಯಾಗಿ ಬೆಳಗ್ತಿರಬೇಕು ಅಂತ ಹೇಳಿ ಕನ್ಯಾರ್ಥಿಯಾಗಿ ಆಕೆ ಹೋಗ್ತಾಳೆ. ಈ ಕಾರ್ತಿಕ ಮಾಸದಲ್ಲಿ ಕೂಡ ಪ್ರತಿದಿನ ನಮಗೆ ಕಾರ್ತಿಕ ಮಾಸ ಅಂತ ಅನುಸಂಧಾನ ಮಾಡಿಕೊಂಡು ಕನ್ಯಾ ಅಂದರೆ ಮಹಾಲಕ್ಷ್ಮೀ ದೇವಿ ಈ ರೀತಿ ಜ್ಯೋತಿ ರೂಪದಲ್ಲಿ ಭಗವಂತನ ಮುಂದೆ ಬೆಳಗ್ತಿದ್ದಾಳೆ. ಭಗವಂತನನ್ನು ಜ್ಯೋತಿಯಿಂದ ಬೆಳಕಿನಿಂದ ನಮಗೆಲ್ಲ ಸೂರ್ಯಚಂದ್ರ ಬೆಳಕಾದರೆ ಮಹಾಲಕ್ಷ್ಮೀ ದೇವಿನೇ ಬೆಳಕು, ಭಗವಂತನಿಗೆ ಮಹಾಲಕ್ಷ್ಮೀ ದೇವಿಯೇ ಬೆಳಕು. ಆ ಬೆಳಕು ಭಗವಂತನನ್ನು ಎಬ್ಬಿಸ್ತಿದ್ದಾಳೆ ಅಂತ ಅನುಸಂಧಾನ ಮಾಡಿ ಪ್ರತಿನಿತ್ಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ರೀತಿಯಾಗಿ ಎರಡು ದೀಪ, ಜಾಸ್ತಿ ಏನೂ ಹಚ್ಚೋದು ಬೇಡ, ಎರಡು ದೀಪ, ಎರಡು ಎರಡು ಬತ್ತಿಯನ್ನು ವಾಸುದೇವ ಸಂಕರ್ಷಣ ವಾಸುದೇವ ಸಂಕರ್ಷಣ ಅಂತ ಅನುಸಂಧಾನ ಮಾಡಿ ಎರಡು ಬತ್ತಿಯನ್ನು ಹಾಕಿ ಅದನ್ನೇ ಶುದ್ಧವಾದ ತೈಲದಿಂದ, ಬೇರೆ ಇನ್ಯಾವ ತೈಲದಿಂದ ಯಾವುದು ತೈಲ ಆಗೋದಿಲ್ಲ, ತಿಲದಿಂದ ಬಂದಿರ್ತಕ್ಕಂಥದ್ದು ಮಾತ್ರ ತೈಲ. ಆ ತೈಲದಿಂದ ಅಥವಾ ಆಕಳ ತುಪ್ಪದಿಂದ ಈ ರೀತಿಯಾಗಿ ನೀವು ದೇವರ ಮುಂದೆ ದೀಪವನ್ನು ಹಚ್ಚಿಟ್ರೆ ಲಕ್ಷ ದೀಪ ಲಕ್ಷ್ಯದಿಂದ ಅಂದರೆ ತದೇಕ ಚಿತ್ತದಿಂದ ಅನುಸಂಧಾನಪೂರ್ವಕವಾಗಿ ಹಚ್ಚುವುದರಿಂದ ಲಕ್ಷ ದೀಪ ಹಚ್ಚಿದ ಫಲವನ್ನೇ ಭಗವಂತ ನಮಗೆ ಅನುಗ್ರಹಿಸ್ತಾನೆ. ದೀಪದಲ್ಲಿ ಭಗವಂತನ 13 ರೂಪಗಳನ್ನು ನಾವು ಅನುಸಂಧಾನ ಮಾಡಿಕೊಳ್ಬೇಕು. 13, 1 + 3 ಅಂತ ಬಂದರೆ ನಮಗೆ 1 ಹರಿಸರ್ವೋತ್ತಮ, ಭಗವಂತ ಒಬ್ಬನೇ ನಮಗೆ ಸರ್ವೋತ್ತಮ, ಇನ್ನೆಲ್ಲರೂ ಪರಿವಾರ ದೇವತೆಗಳು. ಇನ್ನು 3 ಜ್ಞಾನ ಭಕ್ತಿ ವೈರಾಗ್ಯ. ಈ ರೀತಿಯ ಜ್ಞಾನ ಭಕ್ತಿ ವೈರಾಗ್ಯದಿಂದ ಈ ರೀತಿಯಾಗಿ ಅನುಸಂಧಾನ ಮಾಡಿ ಭಗವಂತ ಸರ್ವೋತ್ತಮ ಅಂತ ಸ್ಮರಣೆಯನ್ನು ಮಾಡಿ ಭಕ್ತಿಯಿಂದ ಈ ಅನುಸಂಧಾನಪೂರ್ವಕ ದೇವರಿಗೆ ಈ ದೀಪವನ್ನು ದೀಪದಾನ ಮಾಡೋದ್ರಿಂದ, ದೀಪವನ್ನು ಸಮರ್ಪಣೆ ಮಾಡೋದ್ರಿಂದ ಲಕ್ಷ್ಮೀಪತಿಗೆ ನಮಗವನು ಯಾವತ್ತೂ ಕೈ ಬಿಡೋದಿಲ್ಲ. ಯಾವ ಜನ್ಮದಲ್ಲೂ ಎಲ್ಲಿ ಹೇಗೆ ನಾವು ಇದ್ದರೂ ಕೂಡ ನಮ್ಮನ್ನು ಕೈ ಬಿಡೋದಿಲ್ಲ ಭಗವಂತ. ಇದಕ್ಕೆ ಅನೇಕ ಕತೆಗಳನ್ನು ಕೂಡ ನಾವು ಕೇಳಿದ್ದೀವಿ. ಕಾಗೆ ಕತೆ, ಇಲಿ ಕತೆ, ಒಬ್ಬ ವೇಶ್ಯೆ ಕತೆ, ಇನ್ನು ಗುಣವತಿ ಸತ್ಯಭಾಮೆಯಾಗಿದ್ದು, ಇದೆಲ್ಲ ಕೂಡ ಅವರಿಗೆ ಇವರಿಗೆಲ್ಲ ಮೋಕ್ಷ ಸಿಕ್ಕಿದ್ದು.
ಕಾಗೆ ಆಗಲಿ ಇಲಿ ಆಗಲಿ, ಅದು ಸುಮ್ಮನೆ ಅದು ತುಪ್ಪ ತಿನ್ನಲಿಕ್ಕೆ ಆಸೆಗೆ ಅದು ಬಂದು ದೀಪ ದೊಡ್ಡದಾಗತ್ತೆ, ಅದರಿಂದ ಆ ಇಲಿಗೆ ಮೋಕ್ಷ. ಇನ್ನು ಕಾಗೆ ಕೊಕ್ಕಿನಿಂದ ದೀಪ ಬತ್ತಿಯನ್ನು ಎತ್ಕೊಂಡು ಹೋಗ್ತಿರುತ್ತೆ, ಅದು ದೀಪ ಉರಿತಿರುತ್ತೆ, ಅದು ಎಲ್ಲಿ ಕೊಕ್ಕು ಸುಟ್ಟೋಗುತ್ತೋ ಅಂತ ಕೆಳಗಡೆ ಬೀಳಿಸುತ್ತೆ. ಅದು ಕಾರ್ತಿಕ ಮಾಸ ಬೆಳಗಿನ ಜಾವ ಯಾರದೋ ಹುಲ್ಲಿನ ಬಣವೆಗೆ ಬಿದ್ದು ಅದು ಪೂರ್ತಿ ಅದು ಹತ್ಕೊಳ್ಳುತ್ತೆ. ಅಂದರೆ ಅಲ್ಲಿ ತಾತ್ಪರ್ಯ ಏನು ಅಂದರೆ, ಆ ಬೆಳಗಿನ ಜಾವ ಕಾಗೆ ದೀಪ ಉರಿಸಿದೆ ಅಂತ ಹೇಳಿ ಅದಕ್ಕೆ ಮೋಕ್ಷವನ್ನು ಕೊಡ್ತಾರೆ. ಇನ್ನು ವೇಶ್ಯಾಸ್ತ್ರೀ ಒಬ್ಬ ಪುರುಷನಿಗೆ ಕಾಯ್ತಿರ್ತಾಳೆ, ಬೆಳಗಿನ ಜಾವ ಆದರೂ ಬರೋದಿಲ್ಲ. ಇನ್ನು ದೀಪ ಎಲ್ಲಿ ಆರೋಗುತ್ತೋ ಅಂತ ಆ ದೀಪವನ್ನು ದೊಡ್ಡದು ಮಾಡಿ ಮಲಗ್ತಾಳೆ, ಅವಳಿಗೆ ಕೂಡ ಮೋಕ್ಷ ಸಿಗತ್ತೆ. ಇದರ ತಾತ್ಪರ್ಯ ಏನು ಅಂದರೆ, ದೀಪವನ್ನು ಹಚ್ಚೋದ್ರಿಂದ ಭಗವಂತ ಮೋಕ್ಷ ಕೊಡ್ತಾನೆ ಅನ್ನೋದು ಇದರ ತಾತ್ಪರ್ಯ. ಇನ್ನು ಇಷ್ಟು ಅನುಸಂಧಾನಪೂರ್ವಕವಾಗಿ ಭಕ್ತಿಯಿಂದ ದೀಪವನ್ನು ದೇವ್ರ ಮುಂದೆ ಶುದ್ಧವಾಗಿ ಹಚ್ಚಿಟ್ಟಾಗ ಭಗವಂತ ನಮ್ಮನ್ನೆಂದೂ ಕೈ ಬಿಡೋದಿಲ್ಲ. ಹಾಗಾಗಿ ದೀಪದಾನ, ಕಾರ್ತಿಕ ಮಾಸದಲ್ಲಿ ದೀಪದಾನ ತುಂಬ ಮಹತ್ವ ಇದೆ. ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ರೀತಿಯಾಗಿ ಪ್ರತಿಯೊಬ್ಬರೂ ದೀಪವನ್ನು ಹಚ್ಚಿ ಎಲ್ಲರಿಗೂ ಕೂಡ ಭಗವಂತ ಆಯಸ್ಸು, ಆರೋಗ್ಯ, ಸಂಪತ್ತು ಎಲ್ಲವನ್ನು ಕೊಟ್ಟು ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡಿಸ್ತಾನೆ ಮತ್ತು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಸದಾಕಾಲದಲ್ಲೂ ಆ ಇಂದಿರಾ ದಾಮೋದರ ಕೊಡ್ತಾನೆ. ಎಲ್ಲವೂ ಆ ಭಗವಂತನಿಗೆ, ಇಂದಿರಾ ದಾಮೋದರನಿಗೆ ಅರ್ಪಣೆಯನ್ನು ಮಾಡೋಣ. ರಂಗೋಲಿಯನ್ನು ಪ್ರತಿನಿತ್ಯವೂ ಈ ರೀತಿಯಾಗಿ ಹಾಕ್ಕೊಳ್ಳೋಣ. ಬರೀ ಕಾರ್ತಿಕ ಮಾಸದಲ್ಲಿ ಅಷ್ಟೇ ಅಲ್ಲ, ಪ್ರತಿನಿತ್ಯ ನಾವು ದೇವರ ಮುಂದೆ ದೀಪವನ್ನು ಹಚ್ಚುವಾಗ ಈ ಅನುಸಂಧಾನ ಅವಶ್ಯವಾಗಿ ನಿಮಗೆ ಇರಲಿ. ಇದನ್ನು ಒಂದು ಕಡೆ ಬರ್ಕೊಳ್ಳಿ. ಪ್ರತಿನಿತ್ಯ ಅನುಸಂಧಾನ ಪೂರ್ವಕವಾಗಿ ಭಗವಂತನಿಗೆ ದೀಪವನ್ನು ಹಚ್ಚಿ ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣ ಮಸ್ತು.